ನಿನ್ನೆ ಒಂದು ಬಹಳ ದೊಡ್ಡ ಪ್ರತಿಭಟನೆ Ballari ಯಲ್ಲಿ ಆಗಿದೆ, shivamoggaದಲ್ಲಿ ಆಗಿದೆ. ಇನ್ನು ರಾಜೀನಾಮೆಯನ್ನ ಕೊಟ್ಟಿಲ್ಲ. ಭಾರತೀಯ ಜನತಾ ಪಾರ್ಟಿ ಆಗ್ರಹ ಪಡಿಸುತ್ತೆ, ಕೂಡಲೇ ಬಳ್ಳವ Ballari ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ ನಾಗೇಂದ್ರ ಅವರು ರಾಜೀನಾಮೆಯನ್ನ ಕೊಡಬೇಕು, ನೈತಿಕ ಹೊಣೆ ಹೊತ್ತು. ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅಕ್ರಮ ವರ್ಗಾವಣೆ, ಕಾನೂನಿನ ನಿಯಮಗಳನ್ನು ಉಲ್ಲಂಘನೆ ಮಾಡಿ, ಬ್ಯಾಂಕಿನ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಕರ್ನಾಟಕದ ಒಂದು ಬ್ಯಾಂಕ್ನಿಂದ ತೆಲಂಗಾಣಕ್ಕೆ ವರ್ಗಾವಣೆ ಆಗೋದು ಅಂದ್ರೆ ಅರ್ಥ ಏನು? ಮುಖ್ಯಮಂತ್ರಿಗಳು ಆದೇಶ ಆಗಿತ್ತ, ಮುಖ್ಯ ಕಾರ್ಯದರ್ಶಿಗಳ ಆದೇಶ ಆಗಿತ್ತ ಕಳಿಸ್ಬೇಕು ಅಂತ ಹೇಳಿ ತೆಲಂಗಾಣದ ಹೈದರಾಬಾದ್ನಲ್ಲಿರ್ತಕ್ಕಂಥ ಕೆಲವು I T ಕಂಪನಿಗಳಿಗೆ ಹಣ ಟ್ರಾನ್ಸ್ಫರ್ ಆಗಿರ್ತಕ್ಕಂಥದ್ದು ಇವತ್ತಿನ ಎಲ್ಲ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಬರ್ತಾ ಇದೆ. ಈ ಒಂದು ವರ್ಗಾವಣೆ ಏನಿದೆ ಒಂದು ಬಹಳ ದೊಡ್ಡ ತಲ್ಲಣವನ್ನ ರಾಜ್ಯಾದ್ಯಂತ ಸೃಷ್ಟಿ ಮಾಡಿದೆ. ಇದೊಂದು ಸಾಮಾನ್ಯ ಕ್ರಿಮಿನಲ್ ಕೇಸ್ ಅಲ್ಲ, ಇದೊಂದು ವಿಜಲ್ ಬ್ಲೋಯರ್ ಆಕ್ಟ್ ಕೆಳಗಡೆ ಬರ್ತಕ್ಕಂಥ, ಅಂದ್ರೆ ಇವತ್ತು ಯಾರು ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಹೊರಗಡೆಯ ವ್ಯಕ್ತಿ ಅಲ್ಲ, ಸರ್ಕಾರದ ಒಳಗಡೆಯ ವ್ಯಕ್ತಿ, ಸರ್ಕಾರದ ಅಧಿಕಾರಿ ಅವರು. ಅಂದ್ರೆ ಸರ್ಕಾರದಲ್ಲಿ ಎಷ್ಟು ದೊಡ್ಡ ಭ್ರಷ್ಟಾಚಾರ ನಡೀತಿದೆ ಅಂತ ಹೇಳಿ ಅದನ್ನು ಹೊರಗಡೆ ತರೋದಕ್ಕೆ ಆಗದೆ ಇದ್ದಾಗ, ಹೊರಗಡೆ ತೆಗೆದು ತರೋದಕ್ಕೆ ಆಗದೆ ಇದ್ದಾಗ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಕೃತ್ಯ. ಒಬ್ಬ ಸರ್ಕಾರದ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದು. ಸರ್ಕಾರದ ಅನೇಕ ಅಧಿಕಾರಿ ಅಧಿಕಾರಿಗಳು ಇದರೊಳಗಡೆ ಶಾಮೀಲಾಗಿದ್ದಾರೆ. ಸರ್ಕಾರದ ಅನೇಕ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ. ಆ ಅಧಿಕಾರಿಗಳ ವಿರುದ್ಧ ಧ್ವನಿ ಎತ್ತೋದಕ್ಕಾಗಿಲ್ಲ ಅವರು. ಸರ್ಕಾರದ ಮಂತ್ರಿಗಳು ಇದರೊಳಗಡೆ ಇನ್ವಾಲ್ವ್ ಆಗಿದ್ದಾರೆ. ಸರ್ಕಾರದ ಮಂತ್ರಿಗೆ ಮಂತ್ರಿಯ ವಿರುದ್ಧ ಅವರಿಗೆ ಧ್ವನಿ ಎತ್ತೋದಕ್ಕಾಗಿಲ್ಲ. ಹಾಗಾಗಿ ಇದೊಂದು ಬಹಳ ದೊಡ್ಡದಾಗಿರ್ತಕ್ಕಂಥ ಸ್ಕ್ಯಾಮ್.
ಮಂತ್ರಿಯ ವಿರುದ್ಧ ಧ್ವನಿ ಎತ್ತದಕ್ಕಾಗಿಲ್ಲ, ಅಧಿಕಾರಿಗಳ ವಿರುದ್ಧ ಧ್ವನಿ ಎತ್ತದಕ್ಕಾಗಿಲ್ಲ. ಹಾಗಾಗಿ ಅವರು ಏನು ಅಸಹಾಯಕತೆಗೆ ಹೋಗ್ತಾರೆ ಅಂತ ಹೇಳಿದ್ರೆ ಲೆಟರ್ ಬರೀತಾರೆ. ಲೆಟರ್ ಅನ್ನ ಬರೆದಿಟ್ಟು ನನಗೆ ಮೌಖಿಕ ಆದೇಶವನ್ನ ಮಾಡಿದರು ಸಚಿವರು ಅನ್ನೋದನ್ನ ಬರೆದಿದ್ದಾರೆ. ತನ್ನ ಪತ್ರದಲ್ಲಿ ಅಧಿಕಾರಿಗಳ ಹೆಸರನ್ನ ಬರೆದಿದ್ದಾರೆ. ತನಿಖೆ ಮಾಡೋದಕ್ಕೆ ಆದೇಶ ಯಾ ಯಾಕೆ ತನಿಖೆ ತನಿಖೆ ಮಾಡ್ತಾ ಇದ್ದಾರೆ? ಸಿಒಡಿ ತನಿಖೆ ಅಂತ ಹೇಳ್ತಾ ಇದ್ದಾರೆ. ಸಿಒಡಿ ತನಿಖೆ ಕೊಡಬೇಡಿ, ಸಿಬಿಐಗೆ ಕೊಡಿ ಅನ್ನುವಂಥದ್ದು ನಮ್ಮ ಬೇಡಿಕೆಯಾಗಿದೆ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಹಣ ವಾಪಸ್ ಬರೋದಕ್ಕೆ ಪ್ರಾರಂಭ ಆಗಿದೆ. ಐದು ಕೋಟಿ ರೂಪಾಯಿ ಹಣ ಬಂದಿದೆ. ಎಂ ಡಿ ಅವ್ರು ಹೇಳ್ತಾರೆ ಚಂದ್ರಶೇಖರ್ಗೆ, ಇನ್ನು ಸ್ವಲ್ಪ ದಿನ ಆದ್ಮೇಲೆ ದೂರ್ ಕೊಡಿ ಅಂತ. ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ದೂರ್ ಕೊಡಿ, ಹಣ ಅಕ್ರಮ ವರ್ಗಾವಣೆ ಆಗಿದ್ದರ ಬಗ್ಗೆ ನಿಮಗೇನ್ ಗೊತ್ತಾಗಿದೆ, ಇದ್ರ ಬಗ್ಗೆ ನಾನು ದೂರ್ ಕೊಡ್ಬೇಕು ಅಂತ ಆದಾಗ ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ದೂರ್ ಕೊಡಿ ಅಂತ ಹೇಳ್ತಾರೆ ಎಂ ಡಿ ಚಂದ್ರಶೇಖರ್ಗೆ. ಅಂದ್ರೆ ಅಷ್ಟೊತ್ತಿಗೆ ಹಣ ವಾಪಸ್ ಬಂದು ಜಮಾ ಆಗಿರುತ್ತೆ. ದೊಡ್ಡ ದೊಡ್ಡ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಇದ್ರೊಳಗಡೆ. ಆ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇದನ್ನ ಸಿಬಿಐಗೆ ಕೊಡಬೇಕು ಅಂತ ಹೇಳಿ ನಾವು ಆಗ್ರಹ ಪಡಿಸ್ತೇವೆ. ತನಿಖೆ ನಡೆಯುವಂತ ಸಂದರ್ಭದಲ್ಲಿ ಮಂತ್ರಿಯವರು ಸಾಕಷ್ಟು ಆ ಇನ್ಫ್ಲೂಯೆನ್ಸ್ ಅನ್ನ ಮಾಡಬಹುದು, ಪ್ರಭಾವವನ್ನ ಬೀರಬಹುದು ತನಿಖಾಧಿಕಾರಿಗಳ ಮೇಲೆ. ಆ ಹಿನ್ನೆಲೆಯಲ್ಲಿ ಕೂಡಲೇ he has to step down, ಅವರು ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಪಡಿಸುತ್ತೆ. ನಾಗೇಂದ್ರ ಅವರು ಕೂಡಲೇ ರಾಜೀನಾಮೆಯನ್ನ ಕೊಡಬೇಕು. ಸೇಮ್ ಇದೇ ತರದ ಕೃತ್ಯ ಈಶ್ವರಪ್ಪ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಈ ಹಿಂದಿನ ಸರ್ಕಾರದಲ್ಲಿ.
ಭಾಳ ಐತಲ್ಲಿ.
ಮುಖ್ಯಮಂತ್ರಿಗಳು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ
ನೋಡು.
ಆವತ್ತಿನ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಿದ್ರು, ರಾಜೀನಾಮೆಯನ್ನ ಕೊಟ್ಟರು.
ಈಗ ನಾವು ಹೇಳ್ತೇವೆ, ನೀವು ರಾಜೀನಾಮೆಯನ್ನ ಕೊಡಿ, ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ಕೊಡಿ. ನಿಮ್ಮ ಖಾತೆಯಲ್ಲಿ ಒಂದು ಬ್ಯಾಂಕ್ ನಲ್ಲಿ ಆಲ್ರೆಡಿ ಖಾತೆ ಇದೆ, ಅದರೊಳಗೆ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಇದೆ. ಅದನ್ನ ಇನ್ನೊಂದು ಬ್ಯಾಂಕಿನ ಖಾತೆಗೆ, ಇನ್ನೊಂದು ಬ್ಯಾಂಕಿನ ಖಾತೆ ತೆಗಿಯಕ್ ಬರೋದಿಲ್ಲ. ಆದ್ರೂ ಕೂಡ ಬ್ಯಾಂಕ್ ನ ನಿಯಮವನ್ನ ಉಲ್ಲಂಘನೆ ಮಾಡಿಬಿಟ್ಟು ಬ್ಯಾಂಕ್ ಖಾತೆಯನ್ನ ತೆಗೆದ್ಬಿಟ್ಟು ಜೀರೋ ಅಕೌಂಟ್ ಓಪನ್ ಮಾಡ್ಬಿಟ್ಟು ಅದಕ್ಕೆ ಹಣ ವರ್ಗಾವಣೆ ಮಾಡ್ತಾರೆ. ಅಲ್ಲಿಂದ ಹಣ ಹೊರಟೋಗುತ್ತೆ. ಅದಕ್ಕೆ ಇದು ಅಂತಿಂತ ಕೇಸ್ ಅಲ್ಲ, ಸರ್ಕಾರದ ಅಧಿಕಾರಿಗಳು, ಮಂತ್ರಿಗಳು ಇನ್ವಾಲ್ವ್ ಆಗಿ ಬೇರೆ ರಾಜ್ಯಕ್ಕೆ ಕಳಿಸಿರ್ತಕ್ಕಂಥದ್ದು. ಆ ಕಂಪನಿಗಳೆಲ್ಲ ಯಾವುದು ಹೊರ ರಾಜ್ಯಗಳು ಕೂಡ ಇದ್ರ ವಹಿವಾಟಾಗಿದೆ. ಈ ಹಿನ್ನೆಲೆಯಲ್ಲಿ ಇದು ಸಿಬಿಐಗೆ ಹೋಗಿದೆ. ಒಂದು ವೇಳೆ ರಾಜೀನಾಮೆಯನ್ನ ಕೊಡದೆ ಹೋದ್ರೆ ಒಂದು ವೇಳೆ ರಾಜೀನಾಮೆಯನ್ನ ಕೊಡದೆ ಹೋದ್ರೆ ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಹೋರಾಟವನ್ನ ಹೋರಾಟವನ್ನ ಮಾಡುತ್ತೆ. ಏಳನೇ ತಾರೀಕು, ಆರನೇ ತಾರೀಕಿನವರೆಗೆ ನಾವು ಗಡುವನ್ನ ಕೊಡ್ತೇವೆ. ಏಳನೇ ತಾರೀಕು ಇಡೀ ರಾಜ್ಯಾದ್ಯಂತ ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ರಾಜೀನಾಮೆ ಕೊಡೋವರೆಗೂ ಹೋರಾಟವನ್ನು ನಾವು ಹಿಂದೆ ತೆಗೆಯೋದಿಲ್ಲ, ಹೋರಾಟ ಜಾರಿಯಲ್ಲಿರುತ್ತೆ. ಇದೊಂದು pick of the iceberg. ಇಡೀ ಸರ್ಕಾರದ ಆಡಳಿತ ಯಂತ್ರ ಕುಸಿದು ಹೋಗಿದೆ. Law law and order collapse ಆಗಿದೆ. ಯಾವ ಅಧಿಕಾರಿಗಳು ಸರ್ಕಾರದ ಮಾತನ್ನೇ ಕೇಳ್ತಾ ಇಲ್ಲ. ಸರ್ಕಾರದ ಬಸ್ ಕೆಟ್ಟ ನಿಲ್ಲುತ್ತೆ, ಕೇಳಿದ್ರೆ ಡೀಸೆಲ್ ಇಲ್ಲ ಅಂತ ಹೇಳ್ತಾರೆ. ಒಂದು ಬಸ್ಸು ನಡೆಸೋದಕ್ಕೂ ಕೂಡ ಈ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಬಸ್ಸು ಸೋರುತ್ತೆ ಅಂತ ಹೇಳಿ ಛತ್ರಿ ಹಿಡ್ಕೊಂಡು ಕೂತ್ಕೊಳ್ತಾರೆ ಬಸ್ನಲ್ಲಿ. ಅಂದ್ರೆ ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಇದೊಂದು ಆರ್ಗನೈಸೇಷನಲ್ ಕ್ರೈಮ್, ಆರ್ಗನೈಸ್ಡ್ ಆಗಿ ನಡೆದಿದೆ. ಹಾಗಾಗಿ ಮೇ ಇಪ್ಪತ್ತೆರಡನೇ ತಾರೀಕಿನಿಂದಲೇ ಹಣ ವರ್ಗಾವಣೆ ಶುರುವಾಗಿತ್ತು. ಸರ್ಕಾರದ ಗಮನಕ್ಕೆ ಬಂದಿದೆ ಇದೆಲ್ಲದೂ ಕೂಡ. ಎಲ್ಲವೂ ಕೂಡ ಸರ್ಕಾರದ ಗಮನಕ್ಕೆ ಬರ್ದೇನೆ ಯಾವುದು ಕೂಡ ನಡೆದಿಲ್ಲ. ಇದು ನಮ್ಮ ರಾಜ್ಯದಿಂದ ತೆಲಂಗಾಣಕ್ಕೆ ಹಣ ಹೋಗುತ್ತೆ ಅಂತ ಹೇಳಿದ್ರೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೊತ್ತೇ ಇದೆ, ಇದು ಉಪ ಮುಖ್ಯಮಂತ್ರಿಗಳಿಗೆ ಗೊತ್ತೇ ಇದೆ, ಖಾತೆಯ ಸಚಿವರಿಗೆ ಗೊತ್ತೇ ಇದೆ. It is organised crime and scam.
ಹಾಗಾಗಿ ಸಿಒಡಿ ತನಿಖೆಯಿಂದ ಇದರಲ್ಲಿ ನ್ಯಾಯ ಕೊಡಕ್ಕೆ ಸಾಧ್ಯ ಇಲ್ಲ. ಮತ್ತು ಅಧಿಕಾರಿ ಬಗ್ಗೆ ಎರಡು ಮಾತನ್ನ ಹೇಳೋದಾದ್ರೆ, ಅತ್ಯಂತ ಪ್ರಾಮಾಣಿಕವಾಗಿರ್ತಕ್ಕಂಥ ವ್ಯಕ್ತಿ ಚಂದ್ರಶೇಖರ್. ಹಾಗಾಗಿ ಆ ಸಾವಿಗೆ ಬೆಲೆಯನ್ನ ಕೊಡಬೇಕು. ಹಣ ವಾಪಸ್ ಬರ್ಬೋದು. ಈಗ ಇಷ್ಟೊಂದು ದೊಡ್ಡ ಸುದ್ದಿ ಆಗಿದೆ ಅಂತ ಹೇಳಿದ್ರೆ ನಿಶ್ಚಿತವಾಗಿ ಹಣ ವಾಪಸ್ ಬರುತ್ತೆ. ಆದ್ರೆ ಚಂದ್ರಶೇಖರ್ ಅವರ ಜೀವ ವಾಪಸ್ ಬರುತ್ತಾ? ಅವರ ಹೆಂಡತಿ ಕವಿತಾ ಅವರಿಗೆ ನ್ಯಾಯ ಸಿಕ್ಕತ್ತಾ? ಅವರ ಮಕ್ಕಳಿಗೆ ನ್ಯಾಯ ಸಿಕ್ಕತ್ತಾ? ಸಮಾಜಕ್ಕೆ ನ್ಯಾಯ ಸಿಕ್ಕತ್ತಾ? ಸತ್ತು ಹೋದ ಮನುಷ್ಯ ವಾಪಸ್ ಬರ್ತಾನ? ನಮ್ಮ ಗೃಹ ಮಂತ್ರಿಗಳು ಮತ್ತೆ ಪ್ರಿಯಾಂಕ್ ಖರ್ಗೆ ಅವರು ಈ ಕೇಸನ್ನ ಬಹಳ ಹಗುರವಾಗಿ ತೆಗೆದುಕೊಂಡಿದ್ದಾರೆ. ಬಹಳ ಹಗುರವಾಗಿ, ಬಹಳ ಲೈಟ್ ಆಗಿ ತೆಗೆದುಕೊಂಡಿದ್ದಾರೆ. ಪರಮೇಶ್ವರ್ ಅವರು ಗೃಹ ಮಂತ್ರಿಗಳು, ಪ್ರಿಯಾಂಕ್ ಖರ್ಗೆ ಅವರು, ನಾಗೇಂದ್ರ ಅವರ ಬೆಂಬಲವಾಗಿ ನಿಂತ್ಕೊಂಡಿದ್ದಾರೆ. ನಾನ್ ಕೇಳ್ತೇನೆ, ನೀವು ಭ್ರಷ್ಟಾಚಾರಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಗೃಹ ಮಂತ್ರಿಗಳ, ಭ್ರಷ್ಟಾಚಾರವನ್ನ ಸಪೋರ್ಟ್ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳ, ಯಾಕೆ ಡೆಲ್ಲಿನಲ್ಲಿ ಡೆಲ್ಲಿನಲ್ಲಿ ಹೋಗಿ ನೀವು ಕೂತ್ಕೊಂಡು ಯಾಕೆ ಇಮಿಡಿಯೇಟ್ ಆಗಿ ನೀವು ಸಂದೇಶವನ್ನ ಕೊಡಬಾರ್ದು, ಸೂಚನೆಯನ್ನು ಕೊಡಬಾರ್ದು, ರಿಸೈನ್ ಮಾಡಿ ಅಂತ ಹೇಳಿ? ಹಾಗಾಗಿ ಸರ್ಕಾರಕ್ಕೆ ಸರ್ಕಾರವೇ ನಾಗೇಂದ್ರ ಅವರ ಪರವಾಗಿ ನಿಂತ್ಕೊಂಡಿದೆ. ಅಂದ್ರೆ ಇದನ್ನ ಹೇಗಾದ್ರೂ ಮಾಡಿ ದಕ್ಕಿಸ್ಕೊಳ್ಬೇಕು ಅನ್ನುವಂತ ಒಂದು ತೀರ್ಮಾನ ಸರ್ಕಾರ ಮಾಡಿದ್ದ ಹಾಗೆ ಇದೆ. ಅದಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ, ಇಡೀ ರಾಜ್ಯಾದ್ಯಂತ ನಾವು ಏಳನೇ ತಾರೀಕು ಹೋರಾಟಕ್ಕೆ ಕರೆ ಕೊಡ್ತೇವೆ, ಆರನೇ ತಾರೀಕಿನವರೆಗೆ ಗಡುವು ಕೊಡ್ತೇವೆ. ಮತ್ತು ಆ ಅಧಿಕಾರಿಗೆ ಅವಾರ್ಡ್ ಸಿಕ್ಕಿರ್ತಕ್ಕಂಥ ಅಧಿಕಾರಿ ಮೋಸ್ಟ್ ಪ್ರಾಂಪ್ಟ್ ಅಫಿಷಿಯಲ್. ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ಆ ಇದನ್ನ ಸಿಬಿಐಗೆ ಕೊಡಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ. ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಮತ್ತೊಂದು ಕೊಲೆ, ಮತ್ತೊಂದು ಸೂಸೈಡ್ ಒಬ್ಬ ಕಾಂಟ್ರಾಕ್ಟರ್ ಮಾಡ್ಕೊಂಡಿದ್ರು ಈ ಹಿಂದೆ ಬೆಂಗಳೂರಿನಲ್ಲಿ, ಬಿಬಿಎಂಪಿ ಕಾಂಟ್ರಾಕ್ಟರ್. ಅವ್ರದ್ದು ಕೂಡ ಐವತ್ತು ಕೋಟಿ ರೂಪಾಯಿ ಸಂಗ್ರಹ ಮಾಡಿ ಸಂಗ್ರಹ ಮಾಡಿರ್ತಕ್ಕಂಥ ಹಣ ಅದನ್ನು ಕೂಡ ತೆಲಂಗಾಣಕ್ಕೆ ಹೋಗಿದೆ. ಮುಖ್ಯಮಂತ್ರಿಗಳ ಮಗ ಮುಖ್ಯಮಂತ್ರಿಗಳ ಮಗನು ಕೂಡ ತೆಲಂಗಾಣಕ್ಕೆ ಹಣ ಕಳಿಸುವಂತ ವಿಷಯದಲ್ಲಿ ಸಾಕಷ್ಟು ಸುದ್ದಿ ಆಗಿತ್ತು. ಚುನಾವಣೆ ಮಾಡೋದಕ್ಕೋಸ್ಕರ ತೆಲಂಗಾಣಕ್ಕೆ ಸಾಕಷ್ಟು ಜನ ಹಣ ಸಂಗ್ರಹವನ್ನ ಮಾಡಿದರೆ ಕರ್ನಾಟಕ ರಾಜ್ಯದಲ್ಲಿ. ಸರ್ಕಾರದ ಬೇರೆ ಬೇರೆ ಇಲಾಖೆಗಳು ಕೂಡ ಇದರ ವಾಸನೆ ಬಡಿತಾ ಇದೆ.
ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಟೋಟಲಿ ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಆಗಿದೆ, ಲಾ ಅಂಡ್ ಆರ್ಡರ್ ಕೂಡ ಫೇಲ್ಯೂರ್ ಆಗಿದೆ. ಲಾ ಅಂಡ್ ಆರ್ಡರ್ ಫೇಲ್ಯೂರ್ ಹೆಂಗಾಗಿದೆ ಅಂತ ಹೇಳಿದ್ರೆ, ಹುಬ್ಬಳ್ಳಿ ನಗರದಲ್ಲಿ ಇಬ್ಬರ ಯುವತಿಯರ ಹತ್ಯೆ ಆಗತ್ತೆ. ನೇಹಾ ಹಿರೇಮಠ್ ಮತ್ತು ಅಂಜಲಿ ಆ ಅಂಬಿಗೇರ್ ಅಂತ ಹತ್ಯೆ ಆಗತ್ತೆ. ಲಾ ಅಂಡ್ ಆರ್ಡರ್ ಫೇಲ್ಯೂರ್ ಆಗಿದೆ. ಚನ್ನಗಿರಿ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡ್ತಾರೆ. ಪೊಲೀಸರಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥ ದೌರ್ಭಾಗ್ಯ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿದೆ. ಪೊಲೀಸರಿಗೆ ರಕ್ಷಣೆ ಕೊಡ್ಬೇಕು, ಪೊಲೀಸರು ನಮಗೆ ರಕ್ಷಣೆ ಕೊಡ್ಬೇಕು ನ್ಯಾಯಯುತವಾಗಿ. ಆದ್ರೆ ಎಂತ ದುರ್ಗತಿ ಈ ರಾಜ್ಯಕ್ಕೆ ಬಂದಿದೆ ಅಂತ ಹೇಳಿದ್ರೆ, ಪೊಲೀಸರಿಗೇನೆ ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ರಾಜ್ಯಕ್ಕೆ ಬಂದಿದೆ. Totally law and order failure, totally administration failure. ಹಾಗಾಗಿ ಈ ಒಂದು ವಿಷಯವನ್ನ ಸಿಬಿಐಗೆ ಕೊಡಬೇಕು. ಒಂದ್ ಕಡೆ ಈ ಸರ್ಕಾರ ಬ್ಯಾಂಕ್ರಪ್ಟ್ ಬ್ಯಾಂಕ್ರಪ್ಟ್ ಆಗಿದೆ, ಹಣನೇ ಇಲ್ಲ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ನಮ್ ಸರ್ಕಾರ ಇದ್ದಾಗ ನಮ್ ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಸರ್ಪ್ಲಸ್ ಇತ್ತು. ನಮ್ ರಾಜ್ಯದ ಹಣಕಾಸಿನ ಪರಿಸ್ಥಿತಿ ನಮ್ ರಾಜ್ಯದ್ದು ಸರ್ಪ್ಲಸ್ ಇತ್ತು. ಇವಾಗ ಡೆಫಿಷಿಯಂಟ್ ಆಗಿದೆ, ಡೆಫಿಷಿಯನ್ಸಿ ಆಗಿದೆ. ಸೊ ಹಂಗಾಗಿ ಡೆಫಿಸಿಟ್ ಆಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಟೋಟಲ್ ಆಗಿ ಫೇಲ್ಯೂರ್ ಆಗಿದೆ. ವೇತನಗಳು ಬರ್ತಾ ಇಲ್ಲ ಸರ್ಕಾರಕ್ಕೆ, ಸರ್ಕಾರ ಸರಿಯಾಗಿ ಅಧಿಕಾರಿಗಳಿಗೆ, ಸರ್ಕಾರದ ನೌಕರರಿಗೆ ವೇತನ ಕೂಡ ಹಣ ಇಲ್ಲ.
ಸರ್ ಈಗ
ಈ ಎಲ್ಲ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಆರನೇ ತಾರೀಕಿನವರೆಗೆ ಗಡುವು ಕೊಡುತ್ತೆ. ಏಳನೇ ತಾರೀಕು ರಾಜ್ಯಾದ್ಯಂತ ನಾವು ಹೋರಾಟವನ್ನು ಮಾಡ್ತೀವಿ.
ಸರ್
ಅಲ್ಲಿಗೆ ಹೋಗಿದೆ ಅಂತ ಹೇಳಿದ್ರೆ ಈ ಖಾತೆಗಳಿಂದ ಜಮಾ ಆಗಿ ಎಲೆಕ್ಷನ್ ನಡೆಯೋ ಟೈಮ್ ಅಲ್ಲಿನೇ ಡ್ರಾ ಆಗಿದೆ. ಇಲ್ಲಿ ಬೇರೆಲ್ಲೂ ಹೋಗಿಲ್ಲ, ಅಲ್ಲಿ ಜಮಾ ಆಗಿದೆ. ಅಂದ್ರೆ ಅರ್ಥ ಏನು? ನೇರವಾಗಿ ನಾವು ಆರೋಪ ಮಾಡ್ತೇವೆ, ಅದಕ್ಕೆ ಹಣ ಖರ್ಚಾಗಿದೆ ಅಲ್ಲಿ. ಸಿಬಿಐಗೆ ಕೊಡಿ ಇದೆ.
ಸರ್ ಈಗ ಅಲ್ಲ ಸರ್,
ಒಂದು ಐದಾರು ಕಂಪನಿ ಹೆಸರು ಇದಾವೆ
ಅನೇಕ ಕಂಪನಿಗಳು ಅಂತ ಇದೆ, ಕಂಪನಿಗಳು ನಮ್ಮ ಹತ್ರ ಇಲ್ಲ, ಅನೇಕ ಕಂಪನಿ I T ಕಂಪನಿಗಳಿಗೆ ಅಂತ ಇದೆ.
ನಿಮ್ಮಲ್ಲಿ.
ಸರ್ ಪರ್ಟಿಕ್ಯುಲರ್ ಈ ಅಮೌಂಟ್ ಯಾವ ಕಂಪನಿಗೆ ಹೋಗಿದೆ ಸರ್?
ಸರ್ ಈಗ
ನೀವು ಏನಾದ್ರು
ಯಾವ ಕಂಪನಿ ಅಂತ ನಮಗಿನ್ನೂ ಗೊತ್ತಿಲ್ಲ. ಒಂದು ಡಿಪಾರ್ಟ್ಮೆಂಟ್ ಇಂದ ಆಗಿರ್ತಕ್ಕಂಥದ್ದಾಗಿರೋದ್ರಿಂದ ಸರ್ಕಾರ ತನಿಖೆಗೆ ಕೊಡ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ನಾವು ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇವೆ, ನೀವು ಸಿಬಿಐಗೆ ಕೊಡಿ ಅಂತ.
ಸಾಮಾನ್ಯ ಸಾಮಾನ್ಯವಾಗಿ ಒಂದು ಬ್ಯಾಂಕ್ ಅಲ್ಲಿ ಏನಾದ್ರು ಗೋಲ್ಮಾಲ್ ಆಯ್ತು ಅಥವಾ ಜನರಿಗೆ ಮೋಸ ಆಯ್ತು ಅಂತ ಒಂದು ಇದಾಯ್ತಂದ್ರೆ ಕೇಂದ್ರದ ತನಿಖಾ ಸಂಸ್ಥೆಗಳು ಅಥವಾ ಆರ್ ಬಿ I ಇಂದ ಒಂದು ಅಂತರ್ಜಾಲ ಇರ್ತದೆ, ಎಲ್ಲಿ ಹೋಗಿ ದುಡ್ಡು ಹೆಂಗ್ ಇರ್ತದೆ?
ಸರ್
ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಒಂದು ಯಾವ್ದೋ ಬ್ಯಾಂಕ್ ಇಂದ ಸುಮ್ಮನೆ ಟ್ರಾನ್ಸ್ಫರ್ ಆಗಲ್ಲ. ಇಲ್ಲಿ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ಬ್ಯಾಂಕಿನ ಮ್ಯಾನೇಜರು, ಎಂ ಡಿಗಳು, ಸಿಬ್ಬಂದಿ ಸೇರಿ ವರ್ಗಾವಣೆ ಮಾಡ್ತಾರೆ. ಸುಮ್ ಸುಮ್ಮನೆ ನಮ್ಮ ರೊಕ್ಕ ಬ್ಯಾಂಕ್ ಇರ್ತದೆ, ಯಾರೋ ಎಂ ಡಿ ಹತ್ರ ಮ್ಯಾನೇಜರ್ ನಿಮ್ಮ ಅಕೌಂಟಿಗೆ ವರ್ಗಾವಣೆ ಆಗಲ್ಲ. ಯಾರಾದ್ರೂ ಹೇಳ್ಬೇಕಲ್ಲ, ಅದು ಯಾರು ಅಂತ
ಹೇಳಿದ್ದಾರೆ, ಮಂತ್ರಿಗಳೇ ಹೇಳಿದ್ದಾರೆ, ಮಂತ್ರಿಗಳು ಹೇಳಿದ್ದಾರೆ ಮತ್ತು ಅಧಿಕಾರಿಗಳು ಇದ್ರೊಳಗಡೆ ಶಾಮೀಲಾಗಿದ್ದಾರೆ. ಸೊ ಹಾಗಾಗಿನೇ ಹಣ ಟ್ರಾನ್ಸ್ಫರ್ ಆಗಿದೆ. ಚಂದ್ರಶೇಖರ್ ಅವರು ಸಹಿ ಹಾಕೋದಕ್ಕೆ ಒಪ್ಕೊಂಡಿಲ್ಲ, ನಾನ್ ಸಹಿ ಹಾಕಲ್ಲ ಅಂತ ಹೇಳಿದ್ದಾರೆ. ನಕಲಾಗಿದೆ, ಸಿಗ್ನೇಚರ್ ನಕಲಾಗಿದೆ.
ಯಾರ ಸಿಗ್ನೇಚರ್? ಚಂದ್ರಶೇಖರ್
ಚಂದ್ರಶೇಖರ್ ಅವರ ಸಹಿ ನಕಲಾಗಿದೆ, ಬಂದಿದೆ ಅನೇಕ ಕಡೆಗಳಲ್ಲಿ. ಇದು
ಎಂ ಡಿ ಸಿಗ್ನೇಚರ್ ನಕಲಾಗಿರ್ತದೆ ಚಂದ್ರಶೇಖರ್ ಅವರ.
ಚಂದ್ರಶೇಖರ್ ಅವರದ್ದು ಸಹಿ ನಕಲಾಗಿದೆ ಅಂತ ಇದೆ ಮತ್ತು ಎಂ ಡಿ ಅವರ ಸಹಿಯು ಕೂಡ ನಕಲಾಗಿದೆ ಅಂತ ಇದೆ. ಎಂ ಡಿ ಅವರ ಸಹಿನೂ ಕೂಡ ನಕಲಾಗಿದೆ.
ಸರ್.
ಚೆಕ್ಕಿಗೆ ಸಿಗ್ನೇಚರ್ ಹಾಕಿ ಅಂತ ಆದಾಗ ಆರ್ ಟಿ ಜಿ ಎಸ್ ಮಾಡಿ ಅಂತ ಹೇಳ್ತಾರೆ.
ಇಲ್ಲಿ ನಿಗಮಕ್ಕೂ ಬಹುತೇಕ I A S ಲೇಖ ಅಧಿಕಾರಿಗಳು.
ಅದ
ಹಾಗಾಗಿ ಇದೊಂದು ದೊಡ್ಡ ವಿ ಸಿ ಎಸ್ ಸರ್ಕಲ್ ಆಗಿದೆ.
ಸರ್, ತಾವ್ ಹೇಳಿದ ಪ್ರಕಾರ ಅಲ್ಲ ರವಿಕುಮಾರ್ ಸರ್, ಎಂ ಡಿದು ಸಿಗ್ನೇಚರ್ ನಕಲಾಗಿದೆ ಅಂದ್ರೆ ಈ ವಿಚಾರದಲ್ಲಿ ಎಂ ಡಿ ಪಾತ್ರಧಾರ ಇಲ್ಲ ಅನ್ನೋದು ತಮ್ದು ಏನಾದ್ರು ಇದೆಯಾ?
ಎಸ್, ತನಿಖೆ ನಡೀಲಿ. ಅದೇ ಅದಕ್ಕೆ ಹೇಳ್ತಾ ಇದ್ದೇನೆ, ಇದು ಉನ್ನತ ಅಧಿಕಾರಿಗಳ ಸಹಮತ ಇದೆಯಾ?
ಅಲ್ಲ, ಯಾಕಂದ್ರೆ
ಮಂತ್ರಿಗಳಂತೂ ಮಂತ್ರಿಗಳ ಹೆಸರಂತೂ ದಾಖಲಿಸಿದ್ದಾರೆ ಚಂದ್ರಶೇಖರ್ ಅವರು, ಸಚಿವರ ಮೌಖಿಕ ಆದೇಶ ಇತ್ತು ಅಂತ.
ಯಾವ ಸಚಿವರ ಎಂಬುದಿಲ್ಲ ಸರ್?
ಸಚಿವ ಅಂದ್ರೆ ಯಾವ ಸಚಿವ ಸರ್?
ನಾಗೇಂದ್ರ ಅವರು
ಸರ್ ಅಲ್ಲ, ಸಚಿವ ಸಚಿವರ ಮೌಖಿಕ ಆದೇಶ ಅಂದ್ರೆ ಸಚಿವ ನಾಗೇಂದ್ರ ಅಂತ ಸರ್ ಒಂದ್ ನಿಮಿಷ ಸರ್, ಸಚಿವ ನಾಗೇಂದ್ರ ಅಂತ ಬೈತಾ ಇದ್ರಲ್ಲಿ ಏನಿತ್ತು?
ಸಚಿವರು ಅಂತ ಹೇಳಿದ್ರೆ ತನ್ನ ಖಾತೆಯ ಸಚಿವರು.
ಬರೋ ಸಾಯಂಕಾಲಕ್ಕೆ ಸತ್ಯ ಹೇಳಿ ಸಾಯಣ ಅಂತಂದ್ರೆ ಅವರು ದ್ವೇಷ ಆಗಿದ್ರೆ ನಾಗೇಂದ್ರ ಅಂತ ಮೂರ್ ಅಕ್ಷರ ಬರೀಕ್ ಏನ್ ಸಮಸ್ಯೆ ಇತ್ತು ಅವ್ರಿಗೆ?
ನೋಡಿ, ಅದ್ರೊಳಗಡೆ ತನ್ನ ಖಾತೆಯ ಸಚಿವರು ಮತ್ತು ನಿಗ ಡಿಪಾರ್ಟ್ಮೆಂಟ್ ಯಾವುದು?
ನಾನು ಅದಕ್ಕೆ ಹೇಳಿ ಸರ್, ವೇಗ ಅಲಿಗೇಷನ್ಸ್ ಬೇರೆ, ಒಂದು ವ್ಯಕ್ತಿ ಇರೋದಾಗೆ
ವಾಲ್ಮೀಕಿ ಅಭಿವೃದ್ಧಿ ನಿಗಮ.
ಕರೆಕ್ಟ್ ಸರ್, ಅದಕ್ಕೆ ಅಧ್ಯಕ್ಷರು ಇದ್ದಾರೆ, ನಿರ್ದೇಶಕರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಎಲ್ಲ ಇದ್ದಾರೆ.
ಸಚಿವರ ಸಚಿವರು ಅಂತ ಹೇಳಿದ್ರೆ ಇವರೇ ಸಚಿವರು, ಬೇರೆ ಯಾರು ಅಲ್ಲ. ಯಾಕೆ ಅಂದ್ರೆ ಬೇರೆ ಖಾತೆ ಹೆಸರು ಬರೆಯಕ್ ಬರಲ್ಲ. ತನ್ನ ಡಿಪಾರ್ಟ್ಮೆಂಟ್ ನಲ್ಲಿರ್ತಕ್ಕಂಥ ಹಣ ವರ್ಗಾವಣೆ ಆಗಿರ್ತಕ್ಕಂಥದ್ದು ಇನ್ನೊಂದು ಬ್ಯಾಂಕಿಗೆ ಡ್ರಾ ಆಗಿರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಮಂತ್ರಿಗಳು ನನಗೆ ಮೌಖಿಕ ಆದೇಶವನ್ನ ಕೊಟ್ಟಿದ್ರು ಅಂತ ಹೇಳ್ತಾರೆ. ಬೇರೆ ಖಾತೆಯ ಸಚಿವರು ಇವರಿಗೆ ಆಗಿದ್ದ ಆದೇಶವನ್ನ ಕೊಡಕ್ ಬರೋದಿಲ್ಲ, ಸಂಬಂಧನೇ ಬರಲ್ಲ.
ಹಾಗಾದ್ರೆ ಫಸ್ಟ್ ಅವರ ಹೆಸರೇ ಬರ ಮಂತ್ರಿಗಳು ಹೇಳೋದಕ್ಕೆ ಇದಾಯ್ತು ಅಂತ ಮೊದಲಿಗೆ ಅವರ ಹೆಸರೇ ಬರೀಬಹುದಾಗಿತ್ತು.
ನೋಡಿ, ಹೆಸರು ಬರೀದೇ ಇರ್ಬೋದು, ಆದ್ರೆ ಸಚಿವರು ಅವರೇ.
ರವಿಕುಮಾರ್, ಈಗ
ಸರ್, ಈಗ
ಸರ್
ರವಿಕುಮಾರ್ ಅಲ್ಲ, ಈಗ
ಸರ್
ಇಲ್ಲ,
ಆರನೇ
R T G S
ಒಂದು ರೆಂಟ್ ಹಿಡಿತೈತಲ್ಲ, ಅದು ಸ್ವಲ್ಪ
ತಾರೀಕುವರೆಗೆ ಗಡುವು ಕೊಟ್ಟಿದ್ರು, ಏಳರಿಂದ ಪ್ರತಿಭಟನೆ ಶುರು ಮಾಡ್ತೀವಿ. ಇದು ಪ್ರತಿಭಟನೆ ಅಂದ್ರೆ ನೀವು ರಾಜೀನಾಮೆ ಕೊಡೋವರೆಗೆ ಪ್ರತಿಭಟನೆ.
ನೋಡೋದ
ರಾಜೀನಾಮೆ ಕೊಡೋವರೆಗೂ ಮತ್ತು ಅಷ್ಟ್ರೊಳಗಡೆ ಇನ್ನು ಏನೇನ್ ನಡೆಯುತ್ತೆ ನೋಡ್ತೇವೆ.
ಹಾ.
ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಹೇಳಿಕೆಯನ್ನು ಕೊಡಬೇಕು.
ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಹೇಳಿಕೆಯನ್ನು ಕೊಡಬೇಕು. ಅವರ ಹೇಳಿಕೆಯನ್ನು ಕೂಡ ನಾವು ಗಮನಿಸ್ತೇವೆ. ಇವರು ಸಚಿವರ ರಾಜೀನಾಮೆ ಆಗುವವರೆಗೂ ಭಾರತೀಯ ಜನತಾ ಪಾರ್ಟಿ ವಿರಮಿಸೋದಿಲ್ಲ.
ಸರ್, ಒಂದು ವಿಚಾರ ಪ್ರಸ್ತಾಪ ಆಯ್ತು ಅಂದ್ರೆ ಚುನಾವಣೆಗೆ ಬಳಕೆ ಇದೆ.
ಮತ್ತು ಆ ಟೈಮಲ್ಲಿ ಎರಡು ಕಡೆ ಹಣ ಸಿಕ್ಕಿದೆ, ಒಂದು ಕಡೆ ನಲವತ್ನಾಲ್ಕು ಕೋಟಿ, ಒಂದು ಕಡೆ ಐವತ್ತು ಕೋಟಿ. ಮತ್ತು ಇದು ಆ ಏನು ಬ್ಯಾಂಕ್ ಇಂದ ಡ್ರಾ ಡ್ರಾ ಮಾಡಿರ್ತಕ್ಕಂಥದ್ದು. ಈ ತರ ಕರ್ನಾಟಕ ರಾಜ್ಯದಿಂದ ಅನೇಕ ಪ್ರಕರಣಗಳು ತೆಲಂಗಾಣಕ್ಕೆ ಹಣ ಹೋಗ್ತಾ ಇದೆ, ಹಣ ಹೋಗ್ತಾ ಇದೆ ಅಂತಕ್ಕಂಥದ್ದು ಇಡೀ ದೇಶದಲ್ಲಿ ನ್ಯೂಸ್ ಆಗಿತ್ತು. ಆ ಹಿನ್ನೆಲೆಯಲ್ಲಿ ನಾವು ಹೇಳ್ತಾ ಇದ್ದೇವೆ, ಇದನ್ನ ಸಿಬಿಐ ಕೊಡಿ.
ಸರ್, ಮುಂದೆ ನೀವು ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಇಪ್ಪತ್ನಾಲ್ಕು ಗಂಟೆ ಗಡುವು ಕೊಡ್ತೀವಿ. ನೀವು ಅವಾಗ ಪ್ರೊಟೆಸ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ, ನೀವು ಅವರಿಗೆ ರಿಲ್ಯಾಕ್ಸೇಷನ್ ಮಾಡಿದಾಗ ಆಗಲ್ಲ ಈಗ.
ನೋಡಿ, ಈ ಎಲ್ಲ ಹಿನ್ನೆಲೆಯಲ್ಲಿನೇ ಹೋರಾಟ ಮತ್ತು ರಿಸಲ್ಟ್ ಫಲಿತಾಂಶ ಈ ಎಲ್ಲ ಗಮನದಲ್ಲಿ ಇಟ್ಕೊಂಡೆ ನಾವು ಏಳನೇ ತಾರೀಕು ನಿಶ್ಚಯ ಮಾಡಿದ್ದೇವೆ. ಅದು ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ಅಲ್ಲ, ಹೋರಾಟ ಅಂದ್ರೆ ಯಾವ ಸ್ವರೂಪ
ಆ ರೀತಿಯ ಒಂದು ವಾತಾವರಣವನ್ನ ನಾವು ನಿರ್ಮಿಸ್ತೇವೆ.
ರವಿಕುಮಾರ್? ಹೋರಾಟ ಅಂದ್ರೆ ಏನ್ ಸ್ವರೂಪ? ಈಗ ಸಾಂಕೇತಿಕ ಹೋರಾಟ ಗೊತ್ತಿದೆ, ಸ್ಟೇಟ್ ಕಮಿಟಿ ಕರೆ ಕೊಟ್ರೆ ಒಂದ್ ಇಪ್ಪತ್ತು ಜನ ಸೇರ್ತಾರೆ, ಅದನ್ನು ಹೋರಾಟ.
ನಮ್ಮ ಎಲ್ಲಾ ಶಾಸಕರು ಸಂಸದರು ಈ ಹೋರಾಟದಲ್ಲಿ ಭಾಗಿಯಾಗ್ತಾರೆ.
ಸಾವಿರ ಜನ ಸೇರಿದ್ರೆ ಹೋರಾಟ. ಯಾವ ಹಂತದಲ್ಲಿ ಹೋರಾಟಗಳು ಮಾಡ್ತೀವಿ? ಹಂತ ಹಂತವಾಗಿ ಹೋರಾಟ ಮಾಡ್ಬೇಕಾಗುತ್ತೆ ನೀವು.
ವಿಧಾನಸೌಧದಲ್ಲಿ ಧರಣಿ ಮಾಡ್ತೇವೆ, ಗಾಂಧಿ ಪ್ರತಿಮೆ ಎದುರುಗಡೆ. ಎಲ್ಲ ಶಾಸಕರು ಸಂಸದರು ಕೂಡ ಅದ್ರೊಳಗೆ ಬರ್ತಾರೆ. ಇಡೀ ರಾಜ್ಯದ ನಮ್ಮ ಜಿಲ್ಲಾ ಅಧ್ಯಕ್ಷರು, ಮಂಡಲ ಅಧ್ಯಕ್ಷರು, ಇಡೀ ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿನಲ್ಲೂ ಕೂಡ ನಾವು ಹೋರಾಟಕ್ಕೆ ಕರೆ ಕೊಡ್ತೇವೆ.
ಈಗ ಆರನೇ ತಾರೀಕಿನವರೆಗೂ ಏನು ಹೋರಾಟ ಇರಲ್ಲ ಸರ್.
ಹೋರಾಟ ನಾವು ಮುಂದುವರಿಸ್ತೇವೆ. ಚುನಾವಣೆಗಳು ನಡೀತಿರೋದ್ರಿಂದ ಮತ್ತು ಈ ಫಲಿತಾಂಶ ಈ ಎಲ್ಲ ಹಿನ್ನೆಲೆಯಲ್ಲಿ ಎಲ್ಲಿ ಅಗತ್ಯ ಇದೆ ಅಲ್ಲಿ ಹೋರಾಟ ಮಾಡ್ತೇವೆ. ಇಡೀ ರಾಜ್ಯಾದ್ಯಂತ ಏಳನೇ ತಾರೀಕು ಹೋರಾಟ ಮಾಡ್ತೇವೆ.
ಇದು
ಈ ತರ ಹೀನ ಕೃತ್ಯವನ್ನ ಈ ತರದ ಹೀನ ಕೃತ್ಯವನ್ನ ಬಿಜೆಪಿ ಮಾಡೋದಿಲ್ಲ. ಅದು ಕಾಂಗ್ರೆಸ್ ಮಾತ್ರ ಸಂಬಂಧಪಟ್ಟಿದೆ.
ನಾಳೆ ಬರ್ತಿದ್ದಾರೆ ಸರ್.
ಅದೇ
ಸರ್, ಈಗ ತಮ್ಮದು ರವಿಕುಮಾರ್ ಸರ್, ತಮ್ಮದು ಹೆಸರಿದೆಯಾ ವಿಧಾನ ಪರಿಷತ್ ಸದಸ್ಯ ಮೂರ್ ಜನ ಲಿಸ್ಟ್ ಅಲ್ಲಿ?
ನಾನ್ ಕೇಳಿದ್ದೇನೆ ನಾನ್ ಕೇಳಿದ್ದೇನೆ ರಿಕ್ವೆಸ್ಟ್ ಮಾಡಿದ್ದೇನೆ.
ಹಾ,
ನೋಡೋಣ, ಮೂರನೇ ತಾರೀಕಿನ ಒಳಗಡೆ ಗೊತ್ತಾಗುತ್ತೆ.
ಯಾವಾಗ ಸರ್ ಲಿಸ್ಟ್ ಹೊರಗೆ ಬರೋದು ಯಾವಾಗ?
ಮೂರನೇ ತಾರೀಕಿನ ಒಳಗಡೆ ಎಲ್ಲ ಶಾಸಕರು ಮಾಜಿ ಶಾಸಕರು ಇದಕ್ಕೆ ಓಡಾಡ್ತಾ ಇದ್ದಾರೆ. Fight between three competitors. ನಮ್ಮ ಬಿಜೆಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಅಮರ್ನಾಥ್ ಪಾಟೀಲ್, ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿರ್ತಕ್ಕಂಥ ಚಂದ್ರಶೇಖರ್ ಪಾಟೀಲ್, ಸ್ವತಂತ್ರ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರತಾಪ್ ರೆಡ್ಡಿ ಅವರ ಜೊತೆ ಮೂರು ಸ್ಪರ್ಧಾಳುಗಳ ನಡುವೆ ಸ್ಪರ್ಧೆ ಇದೆ. ಕಾಂಗ್ರೆಸ್ಸಿನ ಅಭ್ಯರ್ಥಿ ಚಂದ್ರಶೇಖರ್ ಪಾಟೀಲ್ ಅವರು ನಾನು ಎಂ ಎಲ್ ಸಿ ಇದ್ದೇನೆ, ಒಂದು ಪ್ರಶ್ನೆಯನ್ನ ವಿಧಾನ ಪರಿಷತ್ತಲ್ಲಿ ಕೇಳಿಲ್ಲ, ಒಂದು ಪ್ರಶ್ನೆ. ಮತ್ತು ಜಾಸ್ತಿ ಸಮಸ್ಯೆಗಳಿರೋದು ಕಲ್ಯಾಣ ಕರ್ನಾಟಕ ರಾಜ್ಯದಲ್ಲಿ ಅಂತ ಆದಾಗ್ಯೂ ಕೂಡ ಅನೇಕ ವಿಷಯಗಳನ್ನ ಎತ್ಬೋದಾಗಿತ್ತು, ಪ್ರೊಟೆಸ್ಟ್ ಮಾಡ್ಬೋದಾಗಿತ್ತು, ಬಾವಿಗಿಳಿಬೋದಾಗಿತ್ತು, ಆಗ್ರಹ ಪಡಿಸ್ಬೋದಾಗಿತ್ತು. ಅದು ಯಾವುದನ್ನು ಕೂಡ ಮಾಡಿಲ್ಲ. ಮೌನಕ್ಕೆ ಶರಣಾಗ್ಬಿಟ್ಟಿದ್ರು ಅವರು.
ಹಾಗಾಗಿ ನಾನು ನಮ್ಮೆಲ್ಲ ಎಚ್ಚೆತ್ತ ಮತದಾರರಲ್ಲಿ, ಪ್ರಬುದ್ಧ ಮತದಾರರಲ್ಲಿ ವಿನಂತಿಯನ್ನ ಮಾಡ್ತೇನೆ. ಎಲ್ಲ ಜಿಲ್ಲೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಅಮರ್ನಾಥ್ ಪಾಟೀಲ್ ಪರವಾಗಿ ಇದೆ.
ಅಮರನಾಥ್ ಪಾಟೀಲ್ ಕೂಡ ಧ್ವನಿ ಎತ್ತಿದ್ರು ಕೂಡ ಅಲ್ಲ, ಎತ್ತಿದ್ರು ಕೂಡ ಈ ಭಾಗಕ್ಕೆ ಶೈಕ್ಷಣಿಕವಾಗಿ ನ್ಯಾಯ ದೊರಕಿಸ್ಕೊಟ್ಟಿಲ್ಲ ಅಂತ ಒಂದು ಆರೋಪ ಇದೆ.
ಸಾಕಷ್ಟು
ಆಮೇಲೆ ನೀವು ಎಂ ಎಲ್ ಸಿ ಅಲ್ಲ, ನೀವು ಎಂ ಎಲ್ ಸಿ ಇರೋದ್ರಿಂದ
ಆರೋಪ ಇದೆ.
ಆರೋಪ ಸರ್, ಇನ್ನೊಬ್ಬರಿಗೆ ಬಂದ್ಕೊಳ್ಳಿ ಆರೋಪ ಅಂದ್ರೆ ನಿಮಗೆ ಬಂದ್ಕೊಳ್ಳಿ ಸತ್ಯ ಆಗ್ತದೆ ಸರ್.
ಅಲ್ಲ, ನೀವು ಎಂ ಎಲ್ ಸಿ ಇರೋದ್ರಿಂದ ಚಂದ್ರಶೇಖರ್ ಪಾಟೀಲ್ ನಮ್ಮ ಭಾಗಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಏನ್ ಕೆಲಸ ಮಾಡಿದ್ದಾರೆ, ಯಾವ್ದಾದ್ರು ಇಂಥದೇ ಇವ್ರು ಮಾಡಿದ ಕೆಲಸ ಒಂದೇನು ಕಾಣ್ಬೇಕಲ್ಲ ನಮ್ಮ ಕಣ್ಣಿಗೆ, ಅಂಥದ್ದು ಯಾವ್ದಾದ್ರು ಇದ್ದು ತಾವು ಎಂ ಎಲ್ ಸಿ ಇದ್ರೆ ದಯವಿಟ್ಟು ಹೇಳಿ.
ನೋಡಿ, ನಮ್ಮ ಅಮರ್ನಾಥ್ ಪಾಟೀಲ್ರು ಉದಾಹರಣೆ
ಅವರಿಬ್ರು ಅಷ್ಟೇ, ಅಮರನಾಥ್ ಪಾಟೀಲ್ ನಮ್ಮ ಪರ, ನಮ್ಮ ಜಿಲ್ಲೆ ಪರವಾಗಿ ಯಾವತ್ತೂ ಕೂಡ ಕೆಲಸ ಮಾಡಿಲ್ಲ.
ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬರ್ತಾರೆ ಪ್ರಚಾರಕ್ಕೆ.
ಸುಮ್ಮನೆ ಇನ್ವಿಟೇಷನ್ಗಳಲ್ಲಿ ಮಾತ್ರ ಅವ್ರ ಹೆಸರು ಇರ್ತಾರೆ, ಆದ್ರೆ
ಅಖಂಡ ಜಿಲ್ಲೆ ಬಗ್ಗೆ ಏನು ಮಾತಾಡಿಲ್ಲ ಬಿಡಿ ಸರ್.
ಅಮರ್ನಾಥ್ ಪಾಟೀಲ್ ಒಂದ್ ಕೆಲಸ ಮಾಡ್ಲಿ, ಅಮರ್ನಾಥ್ ಪಾಟೀಲ್ ಅವರು ಕೂಡ ತನ್ನ ತನ್ನ ದಾಖಲಾತಿಗಳನ್ನ ಬಿಡುಗಡೆ ಮಾಡ್ಲಿ.
ಅಮರನಾಥ್ ಪಾಟೀಲ್ ಈ ಭಾಗದ ಜನರೇ ನೋಡಿಲ್ಲ.
ಪ್ರಶ್ನೆಯನ್ನ ಮಾಡಿರೋದು, ಹೋರಾಟವನ್ನ ಮಾಡಿರೋದು ಇಲ್ಲ. ಚಂದ್ರಶೇಖರ್ ಪಾಟೀಲ್ ಕೂಡ ಬಿಡುಗಡೆ ಮಾಡಿ
ಸರ್, ಇಲ್ಲಿ ಪ್ರಶ್ನೆ ಅದಲ್ಲ, ಅವ್ರು ಹೇಳಿದ್ದು ಅಖಂಡ Ballari ಜಿಲ್ಲೆ ಬಗ್ಗೆ ಮಾತಾಡಿಲ್ಲ ಅಂತ. ಬೀದರು ಗುಲ್ಬರ್ಗ ಮಾತಾಡ್ತಾರೆ ಬಿಡಿ ಸರ್, ಅದೇನ್ ದೊಡ್ಡದ ಅನ್ಸಲ್ಲ
ಮಾತಾಡಿದ್ದಾರೆ ಮಾತಾಡಿದ್ದಾರೆ
ನಮ್ಮ
ನಮ್ಗೆ.
ಮಾತಾಡಿದ್ದಾರೆ
ಭಾಗದಿಂದ ನಾವು ಬೀದರ್ ಗುಲ್ಬರ್ಗ ತಗೊಂಡು ನಾವೇನ್ ಮಾಡೋದು?
Ballari ಬಗ್ಗೆ ಮಾತಾಡಿದ್ ನಾವು ನೋಡ್ಲೇ ಇಲ್ಲ.
ಮಾತಾಡಿದ್ದಾರೆ
ಅಲ್ಲ ಸರ್, ಬೀದರ್ ಗುಲ್ಬರ್ಗ ತಗೊಂಡು ನಾವೇನ್ ಮಾಡೋದು? ನಮಗೆ ಬೇಕಾಗಿರೋದು Ballari, Vijayanagara.
Ballari ಬಗ್ಗೆನೂ ಮಾತಾಡಿದ್ದಾರೆ.
Ballari ಇಲ್ಲ, Ballari ಹೇಳ್ರಿ,
ಇಲ್ಲ ಸರ್,
ಮಾತಾಡ ರೆಕಾರ್ಡ್ ಕೊಡ್ತೀವಿ,
ಯಾವ್ದು ಯಾವ್ದು ಹೇಳ್ರಿ,
ನೀವ್ ಹೇಳ್ತೀರಿ ಇದು ಹಾರಿಕಾಯಿ ಉತ್ತರ ರವಿಕುಮಾರ್, ಇದು
ರೆಕಾರ್ಡ್ ರೆಕಾರ್ಡ್ ಕೊಡ್ತೀವಿ. Chamber of
ಯಾವ್ದು
ಸಂಪೂರ್ಣ ಹಾರಿಕಾಯಿ ಉತ್ತರ.
chamber of commerce
ಅವ್ರು ಏನೇನು ಮಾತಾಡಿ ಇಲ್ಲ.
ಯಾವ್ದು
chamber of commerce
ನಾವು ಘಂಟಾಘೋಷವಾಗಿ ಹೇಳ್ತೀವಿ, ಅವ್ರು ಮಾತಾಡಿ ಇಲ್ಲ.
ಶಿಕ್ಷಣದ ಬಗ್ಗೆ ಏನ್ ಮಾತಾಡ್ಯಾರ ಅವ್ರು? ಶಿಕ್ಷಣದ ಬಗ್ಗೆ ಚೇಂಬರ್ ಆಫ್ ಕಾಮರ್ಸ್ ಮಾತಾಡಕಲ್ಲ ಸರ್.
ಸ್ವಾಮಿ ನೋಡ್ರಿ, ಚೇಂಬರ್ ಆಫ್ ಕಾಮರ್ಸ್ ಬಗ್ಗೆ ಮಾತಾಡಿದ್ದಾರೆ, ಎ ಪಿ ಎಂ ಸಿ ಬಗ್ಗೆ ಮಾತಾಡಿದ್ದಾರೆ,
ಶಿಕ್ಷಣದ ಬಗ್ಗೆ ಇಲ್ಲಿ ಏನೋ ಒಂದು ಯಾವ್ದಾದ್ರು
ಏನ್ ಸರ್, ಏನ್ ಚೇಂಬರ್
Ballari
ಲ್ಯಾಂಡ್ ಮಾರ್ಕ್ ಇದೆಯಾ ಅವ್ರದ್ದು?
ಆಫ್ ಕಾಮರ್ಸ್ ಏನ್ ಸರ್, ಯಾವ್ದ್ರ ಬಗ್ಗೆ ಎಲ್ಲಿ ಏನ್ ಮಾತಾಡಿದಾರೆ ಹೇಳಿ ಸರ್?
ಶಿಕ್ಷಣದ ಬಗ್ಗೆ ಕೆಲಸ ಏನಾದ್ರು ಮಾಡ್ಯಾರ? ಏನ್ ಮಾಡಿದ್ರು ಅವ್ರು?
ಸುಮ್ನೆ ಮಾತಾಡೋದಲ್ಲ.
ಅಲ್ಲ ಸರ್, ಯಾವ್ದಾದ್ರು ಒಂದು ವರ್ಕ್ ತೋರಿಸ್ರಿ ಅವ್ರದ್ದು ಈ ಭಾಗದ್ದು.
ಚೇಂಬರ್ ಆಫ್ ಕಾಮರ್ಸ್ ಸಮಸ್ಯೆ ಇತ್ತು,
ಆದ್ರೆ ಎಷ್ಟು ಅನುದಾನ ಕೊಟ್ಟಾರ ನಮ್ಮ ಭಾಗಕ್ಕೆ ಲೆಕ್ಕ ಕೊಡ್ರಿ.
ನೋಡಿ,
ಶೈಕ್ಷಣಿಕವಾಗಿ ಮಾಡ್ಲಿ ಸರ್, ಏನ್ ಮಾಡಿದಾರೆ ಹೇಳಿ?
ಅನುದಾನ ಕೊಟ್ಟಿಲ್ಲ ಅವ್ರ ಕಡೆ ಹೆಚ್ಚಳ ಎಲ್ಲ ಅನುದಾನ ತಗೊಂಡು
ಶಾಲೆಗಳು, ಕಾಲೇಜ್ಗಳು ಸರ್.
ಕಂಪ್ಯಾರಿಟಿವ್ಲಿ
Ballari ಯಲ್ಲಿ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಆಗ್ಬೇಕೆಂಬುದು ತುಂಬಾ ಹಳೆಯ ಡಿಮ್ಯಾಂಡ್, ಅದ್ರ ಬಗ್ಗೆನೂ ಮಾತಾಡಿಲ್ಲ.
ನಾನು ನಿಮ್ಗೆ ಕೊಡ್ತೀನಿ ಈಗ ಅನುದಾನ
ಕಂಪ್ಯಾರಿಟಿವ್ಲಿ ನಾನು ಹೇಳ್ತೀನಿ, ಕಂಪೇರ್
ಹಡಗಲಿಯಿಂದ ಆಗಿದೆ,
ಎಷ್ಟು ಕೊಟ್ಟಿಲ್ಲ ಅಂತ.
ಇರ್ಲಿ ಇಲ್ಲ ಆಯ್ತಲ್ಲ, ಕಂಪ್ಯಾರಿಟಿವ್ಲಿ ಬೇರೆಯವರಿಗೆ ಹೋಲಿಕೆ ಮಾಡಿದ್ರೆ ನಮ್ಮ ಅಮರ್ನಾಥ್ ಪಾಟೀಲ್ Ballari, Koppal, Vijayanagara, Raichur ಎಲ್ಲಾ ಜಿಲ್ಲೆಗಳಿಗೂ ಅನುದಾನವನ್ನು ಕೊಟ್ಟಿದ್ದಾರೆ.
ಹಡಗಲಿಯಿಂದ ಆಗಿದೆ ಸರ್.
ನನಗೆ ಎಷ್ಟು ಅನುದಾನದಲ್ಲಿ ಫಾರ್ ಎಕ್ಸಾಂಪಲ್ ಹೇಳ್ತೇನೆ, ಹೊಸಪೇಟೆನಲ್ಲಿ ಆ ಒಂದು ಟೀಚರ್ ಆರ್ಗನೈಸೇಷನ್ ಬಂದಿತ್ತು, ನಿನ್ನೆ ಎಲ್ಲ ಭೇಟಿ ಮಾಡಿದ್ರು, ನಮ್ಗೆ ಹದಿನೈದು ಲಕ್ಷ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ ಅಂತ ಹೇಳಿ.
ಮುನ್ಸಿಪಲ್ ಕಾಲೇಜಲ್ಲಿ ವಾಟರ್ ಟ್ಯಾಂಕ್ ಕೊಟ್ಟಿರೋದು, ಕರೂರಲ್ಲಿ ಸ್ಕೂಲ್ ಬಿಲ್ಡಿಂಗ್ ಗೆ ಅನುದಾನ ಕೊಟ್ಟಿರುವಂತದ್ದು, ಈ ಪ್ರೆಸೆಂಟ್ ಆಗಿರೋದು.
ಈ ತರ ಸಾಕಷ್ಟು ನ್ಯಾಯ ಕೊಟ್ಟಿರ್ತಕ್ಕಂಥದ್ದು ಅಮರ್ನಾಥ್ ಪಾಟೀಲ್ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾನು ಎಲ್ಲ ಎಚ್ಚೆತ್ತ ಮತದಾರರಲ್ಲಿ ವಿನಂತಿಯನ್ನ ಮಾಡ್ತೇನೆ. ಕರ್ನಾಟಕ ಸರ್ಕಾರ ಇಷ್ಟೊಂದು ಸ್ಕ್ಯಾಮ್ ನಲ್ಲಿ ಮುಳುಗಿದೆ. ಸಾಮಾನ್ಯ ಜನರೇ ನಮ್ಮ ಅಭ್ಯರ್ಥಿಗಳಿಗೆ ಮತನ ಮತವನ್ನ ನೀಡ್ತಾ ಇದ್ದಾರೆ. ಎಚ್ಚೆತ್ತನ ಪ್ರಬುದ್ಧರು ಮತ್ತು ಪದವೀಧರರ ಮತದಾರರು ರಾಜ್ಯದ ಇವತ್ತಿನ ಪರಿಸ್ಥಿತಿಯನ್ನ ನೋಡ್ಕೊಂಡ್ಬಿಟ್ಟು ಅಮರ್ನಾಥ್ ಪಾಟೀಲ್ ಅವರಿಗೆ ಮೊದಲನೇ ಪ್ರಾಶಸ್ತ್ಯದ ಮತವನ್ನ ನೀಡಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ತೇನೆ.